ಇತ್ತು ಆಡ್ತಾರೆ ಯಾವನೂ ಇಲ್ಲ, ಸೀಬೆಕಾಯಿನಾರ ಕದಿಯನ.
ಈ ತೋಟದ ಓನರ್ ಅವನೇ ಒಬ್ರಿಗೆ ತಿನ್ನಕ್ಕೆ ಒಂದ್ ಸೀಬಿ ಕಾಯಿನ ಇಲ್ಲಿವರೆಗೂ ಕೊಟ್ಟಿಲ್ಲ. ಅವನ್ ಎಂತ ಜಿಪುಣ ಬಡ್ಡಿ ಅದ ಅಂದ್ರೆ, ಇವತ್ ನೋಡು ಸರ್ಯಾಗಿ ಮಾಡ್ತೀನಿ, ಒಂದು ಸೀಬಿಕಾಯಿ ಬಿಡ್ದಂಗ್ ಕಿತ್ಕ ಹೋಯ್ತೀನಿ.
ನಮ್ಮ ತೋಟದಲ್ಲಿ ಕಳ್ತನ ಜಾಸ್ತಿ ಆಗ್ತಾ ಇದೆ, ಕಳ್ಳನ ಮಕ್ಕಳು ಜಾಸ್ತಿ ಇದಾರೆ. ಇವತ್ತು ಯಾವನ್ ಸಿಬಿ ಕಾಯಿ ಕದೀತಾರೆ ನೋಡ್ತೀನಿ. ಸಿಬಿ ಮರದಡಿಲೇ ಕುತ್ಕೊಂಡು ಇವತ್ತು ಕಾಯ್ತೀನಿ ನನ್ನ ಮಕ್ಕಳನ್ನ. ಮರದಂಡಿ ಕುತ್ಕೊಂಡು ಪೇಪರ್ನಾರೆ ಓದನ.
ಅಯ್ಯೋ, ಓನರ್ ಬಂದ್ಬಿಟ್ರಲ್ಲಪ್ಪ, ಸಿಗಾಯ್ಕೊಬಿಟ್ಟೆ ನಾನು ಇವತ್ತು.
ಈ ಪೇಪರ್ಗಳಲ್ಲಿ ಒಳ್ಳೊಳ್ಳೆ ಸುದ್ದಿ ಇರುತ್ತೆ. ಯಾವ್ದು ಪೇಪರ್ ಇದು? ಓಹೋ, ರಚನಾ ಪತ್ರಿಕೆ. ಹ್ಮ್ ಸಾರಿಗೆ ಬಸ್ ಬಿದ್ದು ಇಪ್ಪತ್ತೈದು ಜನ ದುರ್ಮರಣ. ಅಪ್ಪ, ಸಾಂಬಾರ್ಗೆ ಬಸ್ ಬಿದ್ದೈತೆ ಅಂದ್ರೆ ಆ ಸಾರ್ ಬೇಸ ಬೋಸಿ ಎಷ್ಟು ಅಗಳ ಇರಲ್ಲ. ಅದೆಲ್ಲ ಸರಿ, ಬಸ್ ಯಾಕೆ ಸಾರೊಳಿಗೆ ಹೋಗಿ ಬೀಳ್ತು? ಆ ಡ್ರೈವರ್ ಯಾಕೆ ಹೋದ ಅಲ್ಲಿಗೆ ಸಾರ್ ಬೇಸತಕ್ಕೆ? ಆ ಗೊತ್ತಾಯ್ತು, ಸಾಂಬಾರ್ ವಾಸನೆ ಏನಾರು ಇಟ್ಕೊಂಡು ಹೋಗ್ಬಿಟ್ಟು ನಾ ಗಮ್ ಅಂತಿತ್ತು ಬಾಡಿನ ಹೆಸರು ಅಂದ್ಬಿಟ್ಟು. ಬಾಡಿನ ಸಾಂಬಾರ್ ಎಫೆಕ್ಟ್ ಇದು. ಇರ್ಲಿ, ನೆಕ್ಸ್ಟ್ ಓದೋಣ. ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ವೈರಲ್ ಆಗ್ತಿದೆ ರೀಲ್ಸು. ಯಾವ್ದದು? ಹಾಲಲ್ಲಿ ಹೇಲಾಕಿ ಕುಡಿದ್ರಂತೆ.
ಕೆಟ್ಟ ಕೆಟ್ಟ ಮಾತೆಲ್ಲ ಮಾತಾಡ್ತಾವನೆ ಗಜ್ಜ ಮಗ.
ನ್ಯೂಸ್ ಪೇಪರ್ಲಿ ಒಳ್ಳೆ ವಿಚಾರನೇ ಇಲ್ಲ ಕಣ, ಬೇಜಾರಾಯ್ತಾ ಇದೆ. ಆ ಇದೇನ್ ಹಿಂದ್ಗಡೆ ಒತ್ತಾದಲ್ಲ? ಓ, ಗನ್ ತಂದಿದೆ ಕಳ್ಳರು ಸುಟ್ಟಾಕಕ್ಕೆ, ಮರ್ತೇ ಇದ್ದೀನಿ. ಈ ಗನ್ನು ಹೆಂಗೆ ಡಮ್ ಅಂತದೆ ಒಂದ್ಸಲ ಟೆಸ್ಟ್ ಮಾಡ್ತೀನಿ ತಡೆ. ಪಿಷ್ಕೆ.
ಜಸ್ಟ್ ಮಿಸ್ಸು, ಸಾಯಿಸಿ ಹಾಕ್ಬಿಟ್ಟಿದ್ದಲ್ಲಪ್ಪ.
ಆ ಏನಿದು? ಇದ್ಯಾಕೆ ಬೀಳ್ತು? ಇದ್ಯಾಕೆ ಕೆಳಗ್ ಬೀಳ್ತು? ಕೆಳಕ್ಕೆ ಯಾಕೆ ಬೀಳ್ಬೇಕು ಮರದಿಂದ? ಇಲ್ಲ ಎಡದ ಕಡೆಗೆ ಬೀಳ್ಬೋದಿತ್ತು, ಬಲದ ಕಡೆಗೆ ಬೀಳ್ಬೋದಿತ್ತು, ಇಲ್ಲ ಮ್ಯಾಕ್ ಹೋಗ್ಬೋದಿತ್ತು. ಕೆಳಕ್ಕೆ ಯಾಕೆ ಬೀಳ್ತು?
ನೀ ಚಂದಾನೆ, ನಿನ್ ಲಂಗ ಚಂದಾನೆ, ನಿನ್ನಳೆಗೂ ನಾನು ಚಂದಾನೆ ಚಂದ ಮಗೋ. ಗೌಡ್ರೆ ನಮ್ ಆ, ಯಜಮಾನ್ರೇ ನಮಸ್ಕಾರ.
ಅಯ್ಯ, ನಿನ್ ನಮಸ್ಕಾರಕ್ ನನ್ ಬಂದ್ಬಿಡ್ತದ ನೋಡು ಬಾಯ್ಲಿ. ಲವ್, ತಿಂಗ್ಳಾಯ್ತದಂಗೆ ನಿಂಗೆ ಸಂಬಳ ಕೊಡೋದು ಯಾಕೆ ಹೇಳು? ನಮ್ ತೋಟ ಕಾಯ್ಲಿ ಅಂತ ತೋಟ ಕಾಯ್ದ್ಬಿಟ್ಟು ಎಲ್ಲ ಹೋಗಿದ್ದೆ.
ಯಜಮಾನ್ರೇ, ನಾನುವೇ ನಿಮ್ ಎರಡನೇ ಹೆಂಡ್ತಿ ನಿಂಗಿನುವೆ ಜೋಳದ ಗದ್ದೆ ಒಳಗೆ
ಆ ಜೋಳಗದ್ದೆ ಒಳಗೆ?
ಜೋಳಕ್ಕೆ ಗೊಬ್ಬರ ಮಡಗ್ತಾ ಇದ್ದೋ.
ಹೌದಾ?
ಯಾಕೆ ಕೈಯೆಲ್ಲ ಹಣ್ಣು ಹಿಡ್ಕೊಂಡ್ ಕೂತಿದ್ದೀರಲ್ಲ?
ಇದ ಮರದ ಮೇಲಿಂದ ಬೀಳ್ತಕಲ್ಲ. ನನ್ಗೆ ಒಂದು ಅನುಮಾನ, ಮರದ ಮೇಲಿಂದ ಹಣ್ಣು ಕೆಳಕ್ಕೆ ಯಾಕೆ ಬೀಳ್ಬೇಕು? ಮ್ಯಾಕ್ ಹೋಗ್ಬೋದಲ್ವಾ, ಸೈಡ್ಗೆ ಹೋಗ್ಬೋದಲ್ವಾ?
ಇವನು ಸ್ಟಾರ್ಟ್ ಮಾಡ್ಬಿಟ್ನಲ್ಲಪ್ಪ. ಯಜಮಾನ್ರೇ ಸಾಕು ನಿಲ್ಸಿ. ನಾನು ಕಾಲೇಜ್ ಬಿಡಕ್ಕೆ ಕಾರಣ ಆ ನ್ಯೂಟನ್ ಕಂಡಿಡ್ದಿರೋ ಗುರುತ್ವಾಕರ್ಷಣ ಬಲ. ಅದ ಕಲಿಯಕ್ ಆಗ್ದಾನೆ ಕಾಲೇಜ್ ಬಿಟ್ಬಿಟ್ಟೆ.
ನ್ಯೂಟನ್ ನಾನ್ ಕಂಡಿಡ್ದಿದ್ದೀನಿ ಅಂತ ಹೇಳಿದ್ನ? ಇದು ನಾನು ಕಣ ಕಂಡಿಡ್ದಿದ್ದು, ಭೂಮಿಗೆ ಗುರುತ್ವಾಕರ್ಷಣೆ ಐತೆ ಅಂತ ಹೇಳಿದ್ ನಾನು. ನೋಡಿ ಅಂತ ಕೆಲಸ ಮಾಡ್ಯಾವನೆ.
ಪಕ್ಕದ ಮನೆ ಇರೋ ಇವ್ನ ಹೆಡ್ತಿ ಲವ್ವರ್ನೇ ಕಂಡಿಡಿಯಕ್ಕಾಗಿಲ್ಲ ಇವನ್ ಕೈಲಿ, ಗುರುತ್ವಾಕರ್ಷಣ ಬಲ ಕಂಡಿಡ್ದಿಂದಂತೆ. ಓ ಯಜಮಾನ್ರೆ ನೀವಾ?
ಹ್ಞೂ ಕಲ, ನಾನೇ ಕಂಡಿಡ್ದಿದ್ದು. ಆಮೇಲೆ ಆ ನ್ಯೂಟನ್ ಅವನಲ್ಲ, ಅವನು ನಾನು ಒಂದೇ ಕ್ಲಾಸು. ಏ ಒಂಚೂರು ಓದಕ್ ಬತ್ತಿತ್ತಿಲ್ಲ, ಆ ಐ ಈ ಮಗ್ಗಿನೇ ಬೋತಿತ್ತಿಲ್ಲ, ಅದಕ್ಕೆ ನಾನು ಹೇಳ್ಕೊಡಿವ್ನಿ. ಆಮೇಲೆ ಇದು ನಾನು ಒಂದಿನ ಆ ಊಟಕ್ಕೆ ಬಿಟ್ರು ಈ ಸ್ಕೂಲಲ್ಲಿ, ಸೇಬ್ನಣ್ಣು ಮರದಂಡಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ ಅವ್ರಿವ್ರ ಮನೆ ಸ್ಟೋರಿನ. ಅವಾಗ ಒಂದು ಸೇಬ್ನಣ್ಣು ಬಿದ್ಬಿಡ್ತು ಮ್ಯಾಲಿಂದ. ಅವಾಗ ನಾನು ಭೂಮಿಗೆ ಗುರುತ್ವಾಕರ್ಷಣೆ ಐತೆ ಅಂತ ಕಂಡಿಡ್ದಿದ್ದು. ಆದ್ರೆ ಜೊತೆಲೇ ಇದ್ದ ನ್ಯೂಟನ್ ಏನ್ ಮಾಡ್ದ ಗೊತ್ತಾ? ನಾನ್ ಕಂಡಿಡ್ದಿದ್ದೀನಿ ಅಂತ ಎಲ್ಲರಿಗೂ ಹೇಳ್ಕೊ ಬಂದ.
ಸಖತ್ತ ಕುಯ್ತಾ ಇದೀಯ ಬಿಡಪ್ಪ.
ಆ ಏನಂದೆ?
ಅಲ್ಲ, ಸೂಪರ್ ಆಗಿ ಕಂಡಿಡ್ದಿದ್ರ ಅಂತ.
<laughs>
ಯಜಮಾನ್ರೆ, ನ್ಯೂಟನ್ ಅಲ್ಲಿ ಇರ್ಲಿ, ಅಮ್ಮೋರು ನನ್ಗೋಸ್ಕರ ಏನೋ ಕೊಟ್ಟಿದ್ರಂತಲ್ಲ, ಕೊಡಿ.
ಇಲ್ಲೇ ಎಲ್ಲ ಇಟ್ಟೆ ಕಣ. ಆ ತಗ.
ಓ ಇದಾ ಇದಾ ಹೆಂಗ್ ಶೂಟ್ ಮಾಡೋದು ಹಿಂಗಾ? ಟಿಶ್ಕ್ಯಾ.
ಆ, ಭೂ.
ತಡಿ, ಮ್ಯಾಕ್ ಒಂದ್ಸತಿ ಶೂಟ್ ಮಾಡ್ತೀನಿ. ಟಿಶ್ಕ್ಯಾ. ಸಖತ್ತ ಕೆಲಸ ಮಾಡ್ತಾ ಇದೆ ಯಜಮಾನ್ರೆ, ಎದೇಳಿ ಹೋಗೋಣ. ಹ್ಮ್ ಅವಳು ಚೆನ್ನಾಗೈತೆ. ಟಿಶ್ಕ್ಯಾ. ಸುಮ್ನಿದ್ರೆ ಏನಾಯ್ತಿತ್ತು?